टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
2025ರ ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರೆಗೆ ದಿನಗಣನೆ ಆರಂಭವಾಗಿದೆ. Dasara ಅಂದ್ರೆ ತಟ್ಟನೆ ನೆನಪಾಗುವಂಥದ್ದು Dasara ಗಜಪಡೆಗಳು. ಈಗಾಗಲೇ ಅರಣ್ಯ ಇಲಾಖೆ ಅಧಿಕಾರಿಗಳು Dasara ಗಜಪಡೆಯ ಆಯ್ಕೆಯ ಪ್ರಕ್ರಿಯೆಯನ್ನ ಆರಂಭಿಸಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ Mysuru ಇನ DCF ಆದಂತಹ ಪ್ರಭುಗೌಡ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ Dasara ಅಂದ್ರೆ ಎಲ್ಲರ ಒಂದು ಆಕರ್ಷಣೆ ಅಂತ ಹೇಳಿದ್ರೆ ಗಜಪಡೆಗಳು. ಹೀಗಾಗಿ ಗಜಪಡೆಗಳ ಆಯ್ಕೆ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದೆ. ಯಾವೆಲ್ಲ ಮಾನದಂಡಗಳನ್ನ ಇಟ್ಕೊಂಡು ಈ ಆನೆಗಳ ಆಯ್ಕೆಯನ್ನ ಮಾಡಲಾಗ್ತದೆ?
ದಸರಾ ಮಹೋತ್ಸವ 2025ರ ಅಂಗವಾಗಿ ಜಂಬೂ ಸವಾರಿ ಉಸ್ತುವಾರಿಯನ್ನು ಪ್ರತಿ ವರ್ಷ ಕೂಡ ಅರಣ್ಯ ಇಲಾಖೆನ ಅದರ ಜವಾಬ್ದಾರಿಯನ್ನು ಹೊರ್ತಾ ಇದೆ. ಸೊ ಈ ವರ್ಷದ ಕೂಡ ಅರಣ್ಯ ಇಲಾಖೆ ವತಿಯಿಂದ ಆನೆಗಳು ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಅದರ ಅಂಗವಾಗಿ ನಾವು ಪ್ರಿಪ್ರೇಟರಿ ಆಗಿ ಮಿನಿಮಮ್ ಅಂದರೆ ಒಂದು 50ರಿಂದ 60 ದಿನ ನಾವು ಟ್ರೈನಿಂಗನ್ನು ಮಾಡಬೇಕಾಗತ್ತೆ. ಆದ ಕಾರಣ ನಾವು 2 ಮಂತ್ಸ್ ಬಿಫೋರ್ ನಾವು ಆನೆಗಳನ್ನು ಸೆಲೆಕ್ಷನ್ ಮಾಡ್ತೀವಿ. ಯಾವ ಮಾನದಂಡಗಳು ಅಂತಂದರೆ, ಈಗ ಅಂದರೆ ಗಾಂಭೀರ್ಯವಾದ ನಡಿಗೆ ಇರುವಂಥ ಆನೆಗಳು, ಆಮೇಲೆ ಒಳ್ಳೆ ಲುಕ್ ಇರುವಂಥ ಆನೆಗಳು, ಆಮೇಲೆ ಯಾವುದು ಜನ ಜಂಗುಳಿಗೆ ಮತ್ತು ಯಾವುದು ಜನಸಾಗರಕ್ಕೆ ಹೆದರದೇ ಇರುವಂಥ ಆನೆಗಳು, ಜನರಿಗೆ ಅಂದರೆ ಮನುಷ್ಯನಿಗೆ ಸ್ವಲ್ಪ ವೆಲ್ ಇದು ಅಡ್ಜಸ್ಟ್ ಆಗಿರುವಂಥ ಆನೆಗಳನ್ನು ನಾವು ಇದು ಮಾಡ್ತೀವಿ. ಆಮೇಲೆ ಶಬ್ದಕ್ಕೆ ಹೆದರದೇ ಇರುವಂಥದ್ದು, ಯಾಕಂದರೆ ಅಲ್ಲಿ ನಮ್ಮಲ್ಲಿ ಇದು ನಡೀತೆ, ಸಿಡಿಮದ್ದನ್ನು ಹಾರಿಸ್ತಾರೆ. ಸೊ ಆ ಶಬ್ದಗಳಿಗೆ ಹೆದರಬಾರ್ದು ಆನೆಗಳು. ಸೊ ಅದನ್ನು ಕೂಡ ಆ ಮಾನದಂಡವನ್ನು ಕೂಡ ನೋಡ್ತೀವಿ. ಮತ್ತು ಮಾವುತನ ಎಲ್ಲ ಏನು ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲಿಸುವಂಥ ಆನೆಗಳು.
ಇದ್ರ ಜೊತೆಗೆ ಕಾಡಿನಿಂದ ನಾಡಿಗೆ ಬರುವಂತಹ ಆನೆಗಳು, ಅವುಗಳ ಆರೋಗ್ಯ ಸಹ ಸಾಕಷ್ಟು ಪ್ರಮುಖ ಪಾತ್ರವನ್ನು ವಹಿಸಿದೆ. ಆರೋಗ್ಯದ ಒಂದು ತಪಾಸಣೆಗಳು ಯಾವ ರೀತಿ ಆಗುತ್ತೆ ಅಂತ?
ಎಲ್ಲ ಆನೆಗಳನ್ನು ನಾವು ಆರೋಗ್ಯ ತಪಾಸಣೆಯನ್ನು ಮಾಡ್ತೀವಿ. ಬ್ಲಡ್ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡಿಬಿಟ್ಟು, ಸೊ ಡಿಫ್ರೆಂಟ್ ಈಗ ನಮಗೆ ಮನುಷ್ಯರಿಗೆ ಹೇಗೆ ಡಿಫ್ರೆಂಟ್ ಈಗ ಹಿಮೋಗ್ಲೋಬಿನ್ ಎಷ್ಟಿದೆ ಆ ಥರ ಇದು ಮಾಡ್ತೀವಲ್ಲ, ಅದೇ ಥರ ಕೂಡ ನಾವು ಎಲ್ಲ ಆನೆಗಳಿಗೆ ಬ್ಲಡ್ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡಿ ಸೊ ವೆರಿಫೈ ಮಾಡ್ತೀವಿ, ಯಾವುದೇ ಇದು ಅಂದರೆ ಡಿಸಾರ್ಡರ್ ಇಲ್ಲ ಅಂತ ಹೇಳಿಬಿಟ್ಟು. ಅದೇ ರೀತಿ ಹೆಣ್ಣಾನೆಗಳಿಗೆ ಏನು ಮಾಡಿದ್ರೆ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ತೀವಿ. ಇಲ್ಲಿ ಬಂದಾಗ ಪ್ರೆಗ್ನೆನ್ಸಿ ಇದ್ದು ಸಿಡಿಮದ್ದು ಸಿಡಿಸಿದಾಗ ಅದಕ್ಕೆ ತೊಂದರೆ ಆಗದೇ ಇರಲಿ ಅನ್ನೋ ದೃಷ್ಟಿಯಿಂದ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ತೀವಿ. ಈಗ ಆಲ್ರೆಡಿ ನಾವು ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡಿ ಸೊ ಲ್ಯಾಬಿಗೆ ಕಳಿಸಿದ್ದೀವಿ.
ಈಗ ಸಾಕಷ್ಟು ಆನೆ ಶಿಬಿರಗಳಿದಾವೆ. ಎಷ್ಟು ಆನೆ ಶಿಬಿರಗಳಿಗೆ ಇದುವರೆಗೂ ಭೇಟಿ ಕೊಡಲಾಗಿದೆ ಮತ್ತೆ ಯಾವೆಲ್ಲ ಆನೆಗಳನ್ನ ಇದುವರೆಗೂ ಸಹ ಪರಿಶೀಲನೆಗೆ ಒಳಪಡಿಸಲಾಗಿದೆ ಅಂತ?
6 ಆನೆ ಶಿಬಿರಗಳಿಗೆ ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ ಮತ್ತು ಆಲ್ರೆಡಿ ಒಂದು ಸುಮಾರು 30 ಆನೆಗಳನ್ನು ಪರಿಶೀಲನೆ ಮಾಡಿದ್ದೀವಿ. ಎಲ್ಲ ಆನೆಗಳು ಕೂಡ ಆರೋಗ್ಯ ಚೆನ್ನಾಗಿದೆ. ಅದರಲ್ಲಿ ಕೂಡ ಅದೇ ಲುಕ್ಕು ಅದು ಮತ್ತು ಕೊಂಬುಗಳು ಚೆನ್ನಾಗಿರುವಂಥದ್ದು, ಅದು ಎಲ್ಲನೂ ನೋಡಿಬಿಟ್ಟು ಫೈನಲ್ ಆಗಿ ಇದು ಮಾಡ್ತೀವಿ.
ಯಾಕಂದ್ರೆ ಯಾವುದೇ ವಿಚಾರ ಬಂದರೂ ಹಳೆ ಬೇರು ಹೊಸ ಚಿಗುರು ಇರಲೇಬೇಕು. ಅಂದ್ರೆ ಹೊಸದಾಗಿ ಆನೆಗಳು ನಗರಕ್ಕೆ ಬರ್ತಾನೆ ಇರಬೇಕು. ಈ ಬಾರಿ ಆ ಥರದ್ದೇನಾದ್ರು ಒಂದು ಟಾಸ್ಕ್ ಅನ್ನ ತೆಗೆದುಕೊಂಡಿದ್ದೀರಾ? ಅಂದ್ರೆ ಹಳೆ ಆನೆಗಳ ಜೊತೆಗೆ ಹೊಸ ಆನೆಗಳನ್ನು ಸಹ ಎರಡು ಕಂಬೈನ್ ಮಾಡಿ ತೆಗೆದುಕೊಂಡು ಬರುವಂಥದ್ದು.
ಹೌದು, ಯಾವಾಗಲೂ ಹೊಸ ಸೆಲೆಕ್ಷನಲ್ಲಿ ಅನುಭವವನ್ನು ಕನ್ಸಿಡರ್ ಮಾಡೇ ಮಾಡ್ತೀವಿ. Experience always prevails.
ಅದರಲ್ಲಿ ಏನು ಎರಡು ಮಾತಿಲ್ಲ. ಬಟ್ ಆದರೂ ಹೊಸತನಕ್ಕೂ ಕೂಡ ನಾವು ಅವಕಾಶನ ಕೊಡಲೇಬೇಕಾಗುತ್ತೆ. ಯಾಕಂದರೆ ಮುಂದಿನ ದಸರಾಗಳನ್ನು ನಾವು ಗಮನದಲ್ಲಿಟ್ಕೊಂಡು ಹೊಸ ಆನೆಗಳನ್ನು ಕೂಡ ನಾವು ಟ್ರೈನ್ ಮಾಡಲೇಬೇಕಾಗುತ್ತೆ. ಅದನ್ನು ಎರಡನ್ನೂ ಪರಿಗಣಿಸ್ತಾ ಇದ್ದೀವಿ.
ಈಗ ಕಳೆದ ಬಾರಿ ಬಂದಂತಹ ಆನೆಗಳು ಮತ್ತೆ ತಾವು ಹೇಳದಂತೆ ಅನುಭವದ ಒಂದು ಪ್ರಾಮುಖ್ಯತೆ ಹೆಚ್ಚಾಗಿರ್ತದೆ. ಅವು ಹಾಕಿಕೊಟ್ಟಂತಹ ಹಾದಿಯಲ್ಲಿ ಹೊಸ ಆನೆಗಳು ಸಹ ನಡೀತವೆ ಅಂತೇಳಿ ಹಳಬರಿಗೆ ಯಾವ ರೀತಿಯಾದಂಥ ಅವಕಾಶಗಳು ಸಿಗ್ತದೆ, ಮತ್ತೆ ಹೋದ್ ಬಾರಿ ಮೊದಲನೇದಾಗಿ ಬಂದಂಥವ್ರು ಯಾರಿಗಾರು ಡ್ರಾಪ್ ಮಾಡಬೇಕು ಅನಿಸುತ್ತಾ ಅಥವಾ ಹೇಗೆ ಅನ್ಸುತ್ತೆ?
ಅಂದರೆ ಡ್ರಾಪ್ ಮಾಡಬೇಕು ಅಂತೇನಿಲ್ಲ. ಈಗ ಕೆಲವೊಂದಿಷ್ಟು ಅಂದರೆ ನಮ್ಮ ಇಲಾಖೆಯಲ್ಲಿ ಕೂಡ ಕೆಲವೊಂದಿಷ್ಟು ಜವಾಬ್ದಾರಿಗಳಿದಾವೆ ಆನೆಗಳಿಗೆ. ಈಗ ಕ್ಯಾಪ್ಚರಿಂಗ್ ಟೈಮಲ್ಲಿ ಹೋಗಬೇಕು. ಹಾಗಾಗಿ ನಾವು ಎರಡು ಟೀಮನ್ನು ಅಲ್ಲಿ ಯಾವಾಗಲೂ ಸ್ಟ್ಯಾಂಡ್ ಬೈ ಇಟ್ಟಿರಲೇಬೇಕು. ಎಲ್ಲಾದರೂ ಉಪಟಳ ನೀಡುವಂಥ ಆನೆಗಳನ್ನು ಕ್ಯಾಪ್ಚರಿಂಗು ಅಥವಾ ಹುಲಿ ಕಾರ್ಯಾಚರಣೆಗೆ ಹೋಗಬೇಕಾದಂಥ ಆನೆಗಳನ್ನ ಆ ಟೀಮ್ಗಳನ್ನು ನಾವು ಅದನ್ನು ಇದು ಮಾಡೋಕ್ಕಾಗೋದಿಲ್ಲ. ಅವುಗಳನ್ನು ಕೂಡ ಬಿಟ್ಟು ಅದೆಲ್ಲನೂ ಗಮನದಲ್ಲಿಟ್ಕೊಂಡು ನಾವು ಆಯ್ಕೆಯನ್ನು ಮಾಡ್ತೀವಿ.
ಈಗ ನಗರಕ್ಕೆ ಒಟ್ಟು ಎಷ್ಟು ಆನೆಗಳು Dasara ಪ್ರಯುಕ್ತವಾಗಿ ಕರ್ಕೊಂಡು ಬರಬೇಕು ಅನ್ನೋ ಒಂದು ಪ್ಲಾನ್ಸ್ ಇದೆ, ಮತ್ತೆ ಯಾವಾಗ ಬರಬಹುದು ಅಂತ, ಅಂದ್ರೆ ಅಂತಿಮ ಪಟ್ಟಿ?
ಅಂತಿಮ ಪಟ್ಟಿ ಮಾನ್ಯ ಅರಣ್ಯ ಸಚಿವರ ಅನುಮೋದನೆ ಆದ ನಂತರ ಸೊ ಅವರು ಫೈನಲ್ ಆಗಿ ಡಿಸಿಷನ್ನ ತಗೋತಾರೆ. ಅದಾದಮೇಲೆ ನಾವು ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ.
ಎಷ್ಟು ಆನೆಗಳನ್ನು ಕರ್ಕೊಂಡು ಬರುವಂಥ ಯೋಜನೆ ಇದೆ ಈಗ ಸದ್ಯಕ್ಕೆ?
ಅದು ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗುತ್ತೆ. ಸೊ ಅದಾದಮೇಲೆ ನಾವು ಇದನ್ನು ತಿಳಿಸ್ತೀವಿ.
ಎಷ್ಟು ದಸರಾಗೆ ಎಷ್ಟು ಬೇಕಾಗುತ್ತೆ ಅಂತ?
ಬೇಕಾಗ 14 ಆನೆಗಳು ನಮಗೆ ಬೇಕಾಗುತ್ತೆ, 14 ಆನೆಗಳು ಬೇಕಾಗುತ್ತೆ.
14 ಆನೆಗಳು.
ಹಾಗಾಗಿ ಅದನ್ನು ಅಂತಿಮ 14 ಎಷ್ಟು ಯೂಸ್ ಮಾಡಬೇಕು ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ.
ಈಗಾಗಲೇ ಗಜಪಯಣದ ದಿನಾಂಕವನ್ನು ಸಹ ಸರ್ಕಾರವೇ ನಿರ್ಧಾರ ಮಾಡಿದೆ. ಯಾವತ್ತು ಇದೆ ಮತ್ತೆ ಯಾವ ರೀತಿ ಆಗುತ್ತೆ, ಎಲ್ಲಿ ಆಗುತ್ತೆ?
ಆಗಸ್ಟ್ 4ರಂದು 12 ಗಂಟೆಗೆ ಏನು ಒಳ್ಳೆ ಮುಹೂರ್ತದಲ್ಲಿ ಇದು ಆಲ್ರೆಡಿ ಅರಮನೆ ಪುರೋಹಿತರು ಇಟ್ಕೊಂಡಿರೋಂಥ ಇದಕ್ಕೆ ಮುಹೂರ್ತಕ್ಕೇ ಮಾನ್ಯ ಅರಣ್ಯ ಇದು ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ತಿಳಿಸಿದ್ದಾರೆ. ಆಗಸ್ಟ್ 4ಕ್ಕೆ ಇದು ಗಜಪಯಣ ವೀರನ ಹೊಸಳಿಯಿಂದ ಎಲ್ಲ ಅಂದರೆ ಮೊದಲನೇ ತಂಡದ ಆನೆಗಳು ವೀರನ ಹೊಸಳಿಯಿಂದ ಗಜಪಯಣವನ್ನು ಮಾಡ್ತವೆ.
ಈಗಾಗಲೇ 6 ಶಿಬಿರಕ್ಕೆ ತಾವು ಭೇಟಿ ಕೊಟ್ಟಿದ್ದೀರಾ. ಸೊ ಆನೆಗಳ ಪ್ರತಿಕ್ರಿಯೆ ಹೇಗಿತ್ತು, ಮತ್ತೆ ಆನೆಗಳ ಪ್ರತಿನಿತ್ಯ ತಮ್ಮ ಒಡನಾಟದ ಜೊತೆ ಇದ್ದೇ ಇರುತ್ತೆ. ಸೊ ಪರೀಕ್ಷೆ ವೇಳೆ ಯಾವ ರೀತಿ ಸ್ಪಂದಿಸಿದ್ವು ಆನೆಗಳು ಅಂತ?
ಕಾಡಲ್ಲಿದ್ದರೆ ಎಲ್ಲ ಆನೆಗಳು, ಎಲ್ಲ ವನ್ಯಪ್ರಾಣಿಗಳು ಚೆನ್ನಾಗೇ ಇರ್ತವೆ. ಸೊ they are very ಇದು, ಹಾಗಾಗಿ ಏನೂ ತೊಂದರೆ ಇಲ್ಲ, ಎಲ್ಲ ಆರೋಗ್ಯವಾಗಿದ್ದಾವೆ ಎಲ್ಲ ಆನೆಗಳು.
ಫೈನಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಅನ್ಸುತ್ತಾ? ಅಂದ್ರೆ ಆನೆಗಳೆಲ್ಲವೂ ಸಹ ಚೆನ್ನಾಗಿದ್ದು ಇಲ್ಲಿಗೆ ಬರೋದಕ್ಕೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಅಂತ ಆನೆಗಳ ಮಧ್ಯೆನೆ?
ಖಂಡಿತ. ಅಂದರೆ ಯಾವುದನ್ನು ರಿಜೆಕ್ಟ್ ಮಾಡಬೇಕು, ಯಾವುದನ್ನು ಬಿಡಬೇಕು, ಯಾವುದನ್ನು ತಗೋಬೇಕು ಅಂತ. ಯಾಕಂದರೆ ಎಲ್ಲ ಆನೆಗಳು ನಾವು ಪಳಗಿಸಿರುವಂಥ ಆನೆಗಳೇ, ಕಾಡಿನಲ್ಲಿ ಕ್ಯಾಪ್ಚರ್ ಮಾಡಿ ಪಳಗಿಸಿರುವಂಥ ಆನೆಗಳು ಎಲ್ಲ ಕೂಡ ಚೆನ್ನಾಗಿ ಕಮಾಂಡನ್ನು ಕೇಳುವಾಗ ಮತ್ತು ಎಲ್ಲ ಲುಕ್ಕು ಇದೆಲ್ಲ ಚೆನ್ನಾಗಿದ್ದಾಗ ಅದು ಒಂದು ಚಾಲೆಂಜಿಂಗೇ ಅದು. ಸೊ ಯಾವುದನ್ನು ಕೈ ಬಿಡಬೇಕು, ಯಾವುದನ್ನು ಪರಿಗಣಿಸಬೇಕು ಅನ್ನೋದು ಅದನ್ನು ಎಲ್ಲ ಕಮಿಟಿ ತೀರ್ಮಾನ ಮಾಡುತ್ತೆ.
ಸರ್, ಕೊನೆಯದಾಗಿ ಆನೆಗಳು ಅಂದ್ರೆ ಮೈಸೂರಿಗರಿಗೆ ಒಂದು ರೀತಿಯಂತ ಭಾವನಾತ್ಮಕವಾದಂಥ ಸಂಬಂಧ. ಸೊ ನಮ್ಮ ಮನೆ ಮಕ್ಕಳವರು ಅಂತೇಳಿ ಕಳಿಸ್ಕೊಡ್ಬೇಕಾದ್ರೆ ಎಷ್ಟು ವಿದಾಯದ ಸಂದರ್ಭ ತಾವು ನೋಡಿರ್ತೀರ, ಸಾಕಷ್ಟು ಎಮೋಷನಲ್ ಆಗಿ ಕಳಿಸ್ಕೊಟ್ಟಿರ್ತಾರೆ. ಸೊ ಮೈಸೂರಿಗರಿಗೆ ಏನ್ ಹೇಳ್ತೀರಾ, ಅವರ ಆನೆಗಳು ವಾಪಸ್ ಬರ್ತಾ ಇದಾವೆ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅರಣ್ಯ ಇಲಾಖೆ ಜಂಬೂ ಸವಾರಿಯನ್ನು ಹೊತ್ತು ಈಗ ಕೂಡ ತಮಗೆ ಏನು ಜಂಬೂ ಸವಾರಿಯನ್ನು ಕಣ್ ತುಂಬಿಕೊಳ್ಳಲು ಅನುವು ಮಾಡಿಕೊಡ್ತಾ ಇದೆ. ಹಾಗಾಗಿ ದೂರದಿಂದನೇ ವೀಕ್ಷಿಸಿ, ಸೊ ಮೈಸೂರು ದಸರಾವನ್ನು ವೀಕ್ಷಿಸಿ ಆನಂದ ಪಡಿ ಅಂತ ಹೇಳಿ.
ಇದು DCF doctor Prabhugouda ಅವರ ಮಾತುಗಳು. ಈಗಾಗಲೇ ಏನು ಆನೆಗಳನ್ನ ದಸರೆಗಾಗಿ ಕರ್ಕೊಂಡು ಬರಲಿಕ್ಕೆ ಪರಿಶೀಲನೆ ಮಾಡುವಂಥದ್ದು, ಪರೀಕ್ಷೆ ಮಾಡುವಂತಹ ಎಲ್ಲ ಕೆಲಸಗಳು ಈಗಾಗಲೇ ಸಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅರಣ್ಯ ಇಲಾಖೆಯ ಸಚಿವರು, ಅದೇ ರೀತಿಯಾಗಿ ಹಿರಿಯ ಅಧಿಕಾರಿಗಳು ಪಟ್ಟಿಯನ್ನ ರಿಲೀಸ್ ಮಾಡ್ತಾರೆ. 4ನೇ ತಾರೀಕಿನಂದು, ಅಂದ್ರೆ ಮುಂದಿನ ತಿಂಗಳು 4ನೇ ತಾರೀಕಿನಂದು ಕಾಡಿನಿಂದ ನಾಡಿಗೆ ಆನೆಗಳ ಒಂದು ಗಜ ಪಯಣ ಆರಂಭವಾಗ್ತದೆ. ಮೈಸೂರಿಗರು ಆ ಒಂದು ಆನೆಗಳನ್ನೇನು ನಗರದಲ್ಲಿ ಆ ಕಲರವ ಇದೆ, ಅದನ್ನ ಕಣ್ತುಂಬಿಕೊಳ್ಳುವಂತಹ ಅವಕಾಶ ಇದೆ. ಎಲ್ಲರೂ ಸಹ ಕಾತರದಿಂದ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಗಜಪಡೆಯ ಆನೆಗಳು ಮೈಸೂರಿಗೆ ಆಗಮಿಸ್ತವೆ ಅನ್ನೋ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.